ಮಲೆನಾಡಿನಲ್ಲಿ ಮಳೆಗೆ ಉಕ್ಕಿರ್ತಾ ಇರುವಂಥ ತುಂಗಭದ್ರಾ ನದಿ ಈಗ ಮುನಿರಾಬಾದ್ ಬಳಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಳವಾಗ್ತಾ ಇದೆ. ಪ್ರಮುಖವಾಗಿ ತುಂಗಭದ್ರಾ ಜಲಾಶಯದಿಂದ ನೀರು ಬಿಡುಗಡೆ ಆಗಿರ್ತಾ ಇದೆ. ಹೀಗಾಗಿ ಕೊಪ್ಪಳದ ಮುನಿರಾಬಾದ್ ಬಳಿಯ ತುಂಗಭದ್ರಾ ಡ್ಯಾಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ. ನದಿಗೆ 4000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಆಗ್ತಾ ಇದೆ. ತುಂಗಭದ್ರಾ ಎಡದಂಡೆ ಕಾಲುವೆಗೆ 2000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಆಗ್ತಾ ಇದೆ. ಇನ್ನು ನದಿಗೆ ಇನ್ನೂ ಹೆಚ್ಚಿನ ನೀರು ಬಿಡುಗಡೆ ಸಾಧ್ಯತೆ ಇರುವಂಥ ಹಿನ್ನೆಲೆ ನದಿ ಸಮೀಪಕ್ಕೆ ಹೋಗದಂತೆ ಗ್ರಾಮಸ್ಥರಿಗೆ ಈಗ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಸದ್ಯ ಡ್ಯಾಮ್ನಿಂದ 1.14 ಲಕ್ಷ ಅಧಿಕ ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. 83,249 TMCಗೂ ಕೂಡ, ಇನ್ಫ್ಯಾಕ್ಟ್ 83 TMC, 83.249 TMCಗೂ ಅಧಿಕ ನೀರು ಸಂಗ್ರಹ ಹಿನ್ನೆಲೆ ನದಿಗೆ ಈಗ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ. ಸದ್ಯ ಕಾಲುವೆಗಳ ಮೂಲಕ ನದಿಗೆ ನೀರು ಹರಿಸಲಾಗ್ತಾ ಇದೆ. ಇನ್ನು ತುಂಗಭದ್ರಾ ಜಲಾಶಯ ಭರ್ತಿಗೆ ಕೆಲವೇ TMC ಬಾಕಿ ಇದೆ. ತುಂಗಭದ್ರಾ ಡ್ಯಾಮ್ನಲ್ಲಿ 83 TMC ನೀರು ಸಂಗ್ರಹ ಆಗಿದೆ. 505 TMC ನೀರು ಸಾಮರ್ಥ್ಯದ ತುಂಗಭದ್ರಾ ಜಲಾಶಯ ಸದ್ಯ ಜಲಾಶಯದಲ್ಲಿ 1,14,189 ಕ್ಯೂಸೆಕ್ಸ್ ಒಳಹರಿವು ಇದೆ. ಹೊರಹರಿವು 5,541 ಕ್ಯೂಸೆಕ್ಸ್ ನೀರಿದೆ. ಹೀಗಾಗಿ ಯಾವುದೇ ಕ್ಷಣದಲ್ಲೂ ಡ್ಯಾಮಿನ ನೀರು ರಿಲೀಸ್ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಇನ್ನೇನು ಕೆಲವೇ TMC ಮಾತ್ರ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಅತಿ ಶೀಘ್ರದಲ್ಲಿ ಡ್ಯಾಮ್ ತುಂಬುವಂಥ ನಿರೀಕ್ಷೆ ಇದೆ. ಅತ್ತ ಮಲೆನಾಡು ಭಾಗದಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಆ ನದಿ ನೀರು, ಇನ್ಫ್ಯಾಕ್ಟ್ ಆ ಮಳೆ ನೀರು ಈ ನದಿ ಜಲಾಶಯಕ್ಕೆ ಬಂದು ಸೇರುವಂಥ ಸಾಧ್ಯತೆ ಇದೆ. ಹೀಗಾಗಿ ಕೆಲವೇ ದಿನಗಳಲ್ಲಿ ಈ ಡ್ಯಾಮ್ ಭರ್ತಿಯಾಗುವಂಥ ನಿರೀಕ್ಷೆ ಇದೆ. ಇದರ ಜೊತೆಗೆ KRS ಜಲಾಶಯದ ಭರ್ತಿಗೆ ಒಂದಡಿ ಮಾತ್ರ ಬಾಕಿ ಇದೆ. KRS ಜಲಾಶಯ ಕೂಡ ಈಗಾಗಲೇ ಭರ್ತಿ ಆಗುವಂಥ ಇನ್ನೇನು ಸಮೀಪಿಸ್ತಾ ಇದೆ. 123 ಅಡಿಗೆ ಏರಿಕೆಯಾದಂಥ KRS ಡ್ಯಾಮ್ನ ನೀರಿನ ಮಟ್ಟ. ಬೋರ್ಗೆರೆದು ಧುಮುಕ್ತಾ ಇರುವಂಥ ಜೀವನದಿ ಕಾವೇರಿ. ಕೃಷ್ಣರಾಜ ಸಾಗರ ಜಲಾಶಯ ವೀಕ್ಷಿಸಿದ DCM DK Shivakumar, ಡಿಕೆಗೆ ಸಾಥ್ ನೀಡಿದ ಕೃಷಿ ಸಚಿವ ಚಲುವರಾಯಸ್ವಾಮಿ, MLA Ramesh Bandisiddegowda, Darshan Puttannaiah ಸಾಥ್ ಕೊಟ್ಟಿದ್ದಾರೆ. ಜುಲೈ 27ರಂದು ಕಾವೇರಿಗೆ ಬಾಗಿನ ಅರ್ಪಿಸಲಿರುವ ಸಿಎಂ ಬಾಗಿನ ಕಾರ್ಯಕ್ರಮದ ಬಗ್ಗೆ DK ಪರಿಶೀಲನೆ ಮಾಡಿದ್ರು. KRS ಭರ್ತಿಯಾಗಿರುವಂಥ ಹಿನ್ನೆಲೆಯಲ್ಲಿ ಈಗ ಈ ಡ್ಯಾಮ್ಗೆ ಬಾಗಿನವನ್ನು ಅರ್ಪಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಇವತ್ತು ಸ್ಥಳ ವೀಕ್ಷಣೆ ಕೂಡ ಮಾಡಿದ್ದಾರೆ, ಡ್ಯಾಮನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ DCM DK Shivakumar.